Sir, ನಮ್ಗೆ ಎಲ್ಲಿದೆ ನ್ಯಾಯ? ಮಿಲಿಟರಿ ಮ್ಯಾನ್ ಭಾರತದ ಬೆನ್ನೆಲುಬು ಅಂತ ಹೇಳ್ತೀರಾ, ಎಲ್ಲಿದೆ ಬೆನ್ನೆಲುಬು? ಯಾವುದು ನ್ಯಾಯ ಇಲ್ದಲೆ ನಮಗೆ ಅನ್ಯಾಯ ಆಗಿದೆ. ನಮಸ್ಕಾರ, ನನ್ನ ಹೆಸರು ಮಂಜಣ್ಣ ಅಂತ. ನಾನು ಇವಾಗ ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇನ್ನು ಎರಡು ತಿಂಗಳಿದೆ ರಿಟೈರ್ಡ್ ಆಗೋದಿಕ್ಕೆ. ನಂದು ಮನವಿ ಅಂತಂದ್ರೆ, ಹತ್ತು ವರ್ಷದಿಂದ ಗೋಮಾಳ ಜಾಗನ ಉಳುಮೆ ಮಾಡ್ತಾ ಇದ್ದು ಕನ್ಮಂಗ್ಲ ದೊಡ್ಡಬಳ್ಳಾಪುರ ಸರ್ವೆ ನಂಬರ್ ಹದಿನೈದರಲ್ಲಿ ಉಳುಮೆ ಮಾಡ್ತಾ, ಮತ್ತೆ ನಮ್ಮ ಆಫೀಸ್ ಥ್ರೂನಲ್ಲಿ ಆ ಅಪ್ಲಿಕೇಶನ್ ಹಾಕಿದ್ದು ಡಿ ಸಿಗೆ. ಡಿ ಸಿ ಮನವಿ ಪತ್ರದ ಮೇರೆಗೆ ನಮಗೆ ಸೈನಿಕ ಕೋಟಾದಡಿ ಮಂಜೂರಾತಿ ಮಾಡಬೇಕು ಅಂತ ಲೆಟ್ರ್ ಬಂದಿತ್ತು. ಆ ಮಂಜೂರಾತಿ ಲೆಟ್ರ್ ತಗೊಂಡು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನಾವು ಮೋಹನ್ ಕುಮಾರಿ ತಹಸೀಲ್ದಾರ್ ಅವ್ರ ಹತ್ರ ಹೋದಾಗ, ಈ ಜಾಗ ಮಾಡ್ಕೊಳಕ್ ಬರ ಬರೋದಿಲ್ಲ, B B M P conversion ಆಗಿದೆ, ಇದು ಬೆಂಗಳೂರು ರೂರಲ್ಲಿಗೆ ಸೇರೋದ್ರಿಂದ ಆಗೋದಿಲ್ಲ ಅಂತನ ಇದನ್ ಮಾಡಿದ್ರು. ಮತ್ತೆ ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರಲ್ಲಿ ವಿದ್ಯಾ ಮೇಡಮ್ ಹತ್ರ ಹೋದಾಗ ತಹಸೀಲ್ದಾರ್ ಹತ್ರ ಅವ್ರು ಹೇಳಿದ್ರು, ಇದು ಸೋಲಾರ್ ಪ್ಲಾಂಟಿಗೆ ಅಳವಡಿಕೆ ಆಗಿದೆ, ಈ ಪ್ಲಾಂಟ್ ಮುಖಾಂತರ ನಾವು ಏನು ಮಾಡಕ್ಕಾಗಲ್ಲ, ಪ್ಲಾಂಟಿಗೆ ಬಿಟ್ಕೊಂಡ್ ಕೊಡ್ಬೇಕು ಅಂತನ ಹೇಳಿದ್ರು. ವಿದ್ಯಾ ಮೇಡಮ್ ಮತ್ತೆ ಸೋಲಾರ್ ಪ್ಲಾಂಟ್ಗೆ ಇದಾಗಿದೆ. ಸೋಲಾರ್ ಪ್ಲಾಂಟ್ನವರು ನಾವು ಮಾತಾಡಿದಾಗ ಸೋಲಾರ್ ಪ್ಲಾಂಟ್ ಅವ್ರ ಜೊತೆಲಿ ಅವರು ಹೇಳಿದ್ರು, ಈ ತರ ಇದೆ, ನೀವು ಜಮೀನ್ ಜಾಗ ಬಿಟ್ಕೊಂಡ್ ಕೊಡ್ಬೇಕು, ನಾವು ಬೇರೆ ಇದು ಅದೇ ಇದನ್ ಕೊಡಿ ಜಾಗನ, ಸಮಥಿಂಗ್ ಬೇರೆ ಏನಾದ್ರೂ ಕೊಡಿ ಅಂತ ಹೇಳಿದ್ವಿ. ಅವರು ಆಗಲ್ಲ ಅಂತ ಹೇಳಿ ರಾತ್ರೋರಾತ್ರಿ ಫಿನಿಶಿಂಗ್ ಮಾಡಿದ್ರು. ಸೋಲಾರ್ ಪ್ಲಾಂಟ್ನ ಇವರು ಅನುಮತಿ ಇಲ್ದಲೆಯ ನಮಗೆ ಸೋಲಾರ್ ಪ್ಲಾಂಟ್ನವರು ರಾತ್ರೋರಾತ್ರಿ ಫಿನಿಶಿಂಗ್ ಮಾಡಿದಾಗ ಸೋಲಾರ್ ಪ್ಲಾಂಟ್ಗೆ ಹನ್ನೊಂದು ಎಕರೆ ಆಗಿರೋದ್ ಮಾತ್ರ, ಹನ್ನೊಂದು ಎಕರೆಗೆ ಆಗಿಲ್ದಲೆ ಅಡಿಷನಲಿ ವಿದ್ಯಾ ಮೇಡಮ್ ತಹಸೀಲ್ದಾರ್ ಅವರು ಹೇಳಿದ್ರು, ಹನ್ನೊಂದು ಎಕರೆ ಆಗದಲೆ ಜಾಸ್ತಿನೂ ಅಡಿಷನಲ್ ಆಗಿ ನಮಗೆ ಬೇಕಾಗಿದೆ ಅಂತನ. ಆಯ್ತು, ನಾವು ಜಾಗ ಕಡಿಮೆ ಇದೆ, ಎರಡೆರಡು ಎಕರೆ ಮಾಡ್ಕೊಂಡ್ ಕೊಡಿ, ಅಲ್ರೆ ಬೇಡ ಅಡಿಷನಲ್ ಆದ್ರೂ ಜಾಗ ಕೊಡಿ ಅಂತ ಕೇಳ್ಕೊಂಡ್ವಿ. ಅವರು ಆಯ್ತು ನೋಡೋಣ ಅಂತನ ಪೆಂಡಿಂಗ್ ಇಟ್ಟಿದ್ರು. ಈಗ ಸೋಲಾರ್ ಪ್ಲಾಂಟ್ ಅವರು ರಾತ್ರೋರಾತ್ರಿ ಫಿನಿಶಿಂಗ್ ಹಾಕಿರೋದು ವಿತ್ತು ನಮಗೆ ಹೇಳ್ದಲೆ ಕೇಳ್ದಲೆ ಏನು ಇದು ಕೊಟ್ಟಿಲ್ಲ. ನಾನು ಮತ್ತು ನನ್ನ ಸಹಪಾಠಿ ನವೀನ್ ಕುಮಾರ್ ಅವರು ಇಬ್ರು ಒಂದೇ ಜಾಗದಲ್ಲಿ ಹಿಡ್ಕೊಂಡಿದೀವಿ ಆ ಜಾಗ ಜಾಗನ. ಮತ್ತೆ ಆ ಜಾಗದಲ್ಲಿ ಏನಾದ್ರೂ ಸವಲತ್ತು ಕೊಡಿ, ಅಲ್ರೆ ಆ ಜಾಗದ ಪರವಾಗಿ ಮತ್ತೊಂದು ಜಾಗನಾದ್ರೂ ನೀವು ಒದಗಿಸ್ಕೊಡಿ ಅಂತ ನಾನು ಕಂದಾಯ ಸಚಿವರಲ್ಲಿ ಹೇಳ್ಕೊಳೋದು. ಸರ್, ನಮ್ಗೆ ಎಲ್ಲಿದೆ ನ್ಯಾಯ? ಮಿಲಿಟರಿ ಮ್ಯಾನ್ ಭಾರತದ ಬೆನ್ನೆಲುಬು ಅಂತ ಹೇಳ್ತೀರಾ, ಎಲ್ಲಿದೆ ಬೆನ್ನೆಲುಬು? ಯಾವುದು ನ್ಯಾಯ ಇಲ್ದಲೆ ನಮಗೆ ಅನ್ಯಾಯ ಆಗಿದೆ. ಕಂದಾಯ ಸಚಿವರು ನೀವು ಎತ್ತೊಚ್ಚಿ ಈ ವಿಷಯಕ್ಕೆ ಗಂಭೀರವಾಗಿ ಪರಿಗಣಿಸಬೇಕು ಅಂತ ನಾನು ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ. ವಿನಂತಿ, ಕಂದಾಯ ಸಚಿವರಲ್ಲಿ ಹೇಳೋದೇನೆಂದರೆ ನಮ್ಗೊಂದು ನ್ಯಾಯ ಒದಗಿಸ್ಕೊಂಡ್ ಕೊಡಿ.